ಕನ್ನಡ ನಾಡಿನ ರನ್ನದ ರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ. ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ.
ಭಜಲೆ ರಾಮ ನಾಮ ಸುಖಧಾಮ.
ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನಮಸ್ಕಾರಗಳು. Welcome to SUPRITH TALKIES. ನಾನಿವಾಗ ಎಲ್ಲಿ ಬಂದಿದ್ದೀನಿ ಅಂತ ನಿಮಗೆ ಹೇಳೋದೇ ಬೇಕಿಲ್ಲ. ನನ್ನಿಂದ ಕಾಣಿಸ್ತಾ ಇರೋ ಹಿಸ್ಟಾರಿಕಲ್ ಟೆಂಪಲ್ ನೋಡಿದ್ರೇ ಹೇಳ್ಬೋದು. ಅದೇ ಹೊಯ್ಸಳರ ಕಾಲದ ರಾಜ ವಿಷ್ಣುವರ್ಧನ ಕಟ್ಟಿಸಿದ ವರ್ಲ್ಡ್ ಫೇಮಸ್ ಬೇಲೂರಿನ ಶ್ರೀ ಚೆನ್ನಕೇಶವ ಟೆಂಪಲ್.
ರಾಮ ನಾಮ ಸುಖಧಾಮ ಭಜಲೆ ರಾಮ ನಾಮ ಸುಖಧಾಮ.
ಶ್ರೀ ಚೆನ್ನಕೇಶವ ಟೆಂಪಲ್ ಅನ್ನು ಶ್ರೀ ವಿಜಯನಾರಾಯಣ ದೇವಸ್ಥಾನ ಎಂದು ಕೂಡ ಕರೀತಾರೆ. ಇದು ವಿಷ್ಣು ಸ್ವರೂಪವಾದ ಹಿಂದೂ ಟೆಂಪಲ್ ಆಗಿದೆ. ಬೇಲೂರಿನ ಶ್ರೀ ಚೆನ್ನಕೇಶವ ದೇವಸ್ಥಾನವಾದ ಇದು ಭಾರತ ದೇಶ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿದೆ. ದೇವಸ್ಥಾನದ ದೊಡ್ಡ ಗೋಪುರ ದಾಟಿ ಒಳಗಡೆ ಬಂದೆ. ಪ್ರಾರಂಭದಲ್ಲೇ ನನಗೆ ದೇವಸ್ಥಾನ ಎದುರುಗಡೆ ಇರುವ ದೊಡ್ಡ ಧ್ವಜಸ್ತಂಭ ಸಿಕ್ತು. ಇಲ್ಲಿರುವ ವಿಷ್ಣುವಿನ ವಾಹನ ನೂತನವಾದ ಗರುಡ ವಿಗ್ರಹಕ್ಕೆ ಕೈ ಮುಗ್ದು ಒಳಗಡೆ ಹೋದೆ. ತುಂಬ ವಿಶಾಲವಾದ ಜಾಗದಲ್ಲಿ ಈ ದೇವಸ್ಥಾನ ಇದೆ. ಮೊದಲು ಈ ಪ್ರದೇಶ ಹೊಯ್ಸಳರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು, ಈ ದೇವಸ್ಥಾನವು ಕಟ್ಟಿಸಲು ರಾಜ ವಿಷ್ಣುವರ್ಧನ್ ರವರಿಂದ ಪ್ರಾರಂಭವಾಗಿ ಅವ್ರ ಮೊಮ್ಮಗ ವೀರ ಬಲ್ಲಾಳರವರಿಂದ ಕಂಪ್ಲೀಟ್ ಆಯಿತು. ಅಂದರೆ ನೂರ ಮೂರು ವರ್ಷ ಮೂರು ಜನ್ರೇಷನ್ ಆಯಿತು. ಕರ್ನಾಟಕದಲ್ಲಿ ಹೊಯ್ಸಳರು ಮುನ್ನೂರ ಮೂವತ್ತು ವರ್ಷ ಆಳ್ವಿಕೆ ಮಾಡಿದರು. ತೊಂಬತ್ತಕ್ಕೂ ಹೆಚ್ಚು ದೇವಸ್ಥಾನ ಕಟ್ಟಿಸಿದ್ದಾರೆ. ಅದರಲ್ಲಿ ತುಂಬ ಫೇಮಸ್ ಆಗಿದ್ದು beluru, halebidu, ಸೋಮನಾಥಪುರ ದೇವಸ್ಥಾನಗಳು.
ಈ ಬೇಲೂರಿನಲ್ಲಿ ಇರುವ ಹೊಯ್ಸಳರ ಕಾಲದ ಈ ದೇವಸ್ಥಾನವು ವಿಶೇಷವಾಗಿ ಟಾಪ್ ಆ್ಯಂಗಲಲ್ಲಿ ನೋಡಿದ್ರೆ ನಕ್ಷತ್ರ, ಪದ್ಮಾಕೃತಿ, ಕಮಲದ ರೀತಿಯಲ್ಲಿ ಕಟ್ಟಿಸಿದ್ದಾರೆ. ನಾನಿವಾಗ ದೇವಸ್ಥಾನದ ಇತಿಹಾಸವನ್ನು ಪುಸ್ತಕ, ಹಿರಿಯರಿಂದ, ಗೂಗಲ್ನಿಂದ, ಸರ್ಟಿಫೈಡ್ ಗೈಡ್ಸ್ ಅವರಿಂದ ವಿಷಯ ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ವಿಡಿಯೋ ತರ್ತಾ ಇದ್ದೀನಿ. ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಸಣ್ಣ ಮತ್ತು ದೊಡ್ಡದಾದ ವಿಗ್ರಹಗಳಿವೆ. ಅದರಲ್ಲಿ ನಾನಿವಾಗ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆದ ಮತ್ತು ಫೇಮಸ್ ಆದ ಸೆಲೆಕ್ಟ್ ಆದ ಮಾಸ್ಟರ್ ಪೀಸ್ ವಿಗ್ರಹಗಳನ್ನು ನಿಮಗೆ ತೋರಿಸ್ತೀನಿ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಮೂರ್ತಿಯ ಭಂಗಿ, ಶೈಲಿ, ಆ ಪೋಸ್ ಏನು ಹೇಳುತ್ತೆ ಡೀಟೇಲ್ಸ್ ಸಮೇತ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಇವಾಗ ನೀವು ನೋಡ್ತಾ ಇರೋದು ಹೊಯ್ಸಳರ ರಾಜ್ಯ ಲಾಂಛನ. ಇತಿಹಾಸ ಪ್ರಕಾರ ಸಳ ಅನ್ನೋ ಹುಡುಗ ತನ್ನ ಗುರುಗಳಾದ ಸುದತ್ತ ಮುನಿಗಳ ಆದೇಶದಂತೆ ಆಶ್ರಮಕ್ಕೆ ನುಗ್ಗಿದ ಹುಲಿಯನ್ನು ಈಟಿಯಿಂದ ಸಂಹಾರ ಅಂದರೆ ಕೊಂದಾಗ ಸಳ ಅನ್ನೋ ಹುಡುಗನೇ ಎಲ್ಲರ ನಾಯಕನಾಗಿ ನಂತರ ಹೊಯ್ಸಳ ವಂಶ ಪ್ರಾರಂಭವಾಯಿತು. ದೇವಸ್ಥಾನದ ಮೇನ್ ಎಂಟ್ರಿ ಬಾಗಿಲು ಮೇಲೆ ವಿಷ್ಣುವಿನ ವಾಹನ ಗರುಡ ಇದೆ, ಅದ್ರ ಮೇಲೆ ನರಸಿಂಹಸ್ವಾಮಿ ಇದೆ. ಈಗ ದೇವಸ್ಥಾನದ ಒಳಗಡೆ ಬಂದೆ. ಈಗ ನಿಮಗೆ ಇನ್ನೊಂದು ವಿಷಯ ಹೇಳಲೇಬೇಕು ಅಂದರೆ, ನಾನಿವಾಗ ನಿಂತಿರೋ ಜಾಗ ಇನ್ಸೈಡ್ ಟೆಂಪಲ್ ಅನ್ನು ಅಂತಾರಾಷ್ಟ್ರೀಯ ಆಭರಣ ಪೆಟ್ಟಿಗೆ ಅಂತ ಹೇಳ್ತೀವಿ. ಇಲ್ಲಿ ನಲವತ್ತೆರಡು ವಿಶೇಷವಾದ ಪಂಚಶಿಲಾ ಸ್ತಂಭ ಕಾಣ್ಬೋದು. ಮೇಲ್ಭಾಗದಲ್ಲಿ ಉಗ್ರ ನರಸಿಂಹಸ್ವಾಮಿ ಕೆತ್ತಲಾಗಿದೆ. ಇದು ಶ್ರೀ ನರಸಿಂಹಸ್ವಾಮಿ ದೇವರ ಕಂಬ. ಶಿಲ್ಪಿಗಳ ಕೆತ್ತನೆ ಎಷ್ಟು ಚೆನ್ನಾಗಿದೆ ನೋಡಿ. ಶ್ರೀ ನರಸಿಂಹಸ್ವಾಮಿ ದೇವರು ಹೊಯ್ಸಳರ ಕುಲದೇವರು. ಮೊದಲು ಈ ಕಂಬಕ್ಕೆ ಪೂಜೆ ಮಾಡಿ ನಂತರ ಗರ್ಭಗುಡಿಲಿ ಇರುವ ಶ್ರೀ ಚೆನ್ನಕೇಶವ ದೇವರಿಗೆ ಪೂಜೆ ಮಾಡ್ತಿದ್ರಂತೆ. ಮುಂಚೆ ಈ ಕಂಬ ತಿರುಗ್ತಿತ್ತಂತೆ, ಈಗ ಜಾಮ್ ಆಗಿ ಲಾಕ್ ಆಗಿದೆ, ತಿರ್ಗಲ್ಲ. ಕಂಬದ ಕೆಲವೊಂದು ಜಾಗದಲ್ಲಿ ಎಂಪ್ಟಿ ಇದೆ. ಯಾಕಂದ್ರೆ ಇನ್ಫಿನಿಟಿ ಆಫ್ ಗಾಡ್, ಭಗವಂತ ಯಾವ ರೂಪದಲ್ಲಿ ಕೂಡ ಇರಬಹುದು, ಯಾವ ರೂಪದಲ್ಲಿ ಕೂಡ ಬರ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಹೊಯ್ಸಳರ ಗುಡಿಗಳು ಆಭರಣ ಪೆಟ್ಟಿಗೆ ಅಂತಾರೆ. ಇಲ್ಲಿ ವಿಗ್ರಹಗಳನ್ನು ಕಂಠಿಹಾರ, ವೋಕ್ಷಹಾರ, ಭುಜಕೀರ್ತಿ, ಬಾಹುಬಂಧ ಮೇಘಲ, ತೋಳುಬಂದಿ ಚಣವೀರ, ನೂಪುರ ಕಡಗ, ಇನ್ನೂ ಅನೇಕ ಆಭರಣದಿಂದ ಮೈಮುಚ್ತಾರೆ. ಇಲ್ಲಿ ನನ್ನ ಪಕ್ಕದಲ್ಲಿ ವಿಷ್ಣು ಮೋಹಿನಿ ಸ್ವರೂಪದಲ್ಲಿ ನಿಂತಿದ್ದಾರೆ. ಕಾಲಿನ ಎರಡನೇ ಬೆರಳು ಉದ್ದ ಇದೆ. ಹೆಣ್ಣು ಮಕ್ಕಳಿಗೆ ಅದೇನು ಇಂಡಿಕೇಟ್ ಮಾಡುತ್ತೆ ಅಂದರೆ ಅವರು ತುಂಬ ಬ್ಯೂಟಿಫುಲ್ ಆಗಿರ್ತಾರಂತೆ, ಮತ್ತೆ ಕಮಾಂಡಿಂಗ್ ಗುಣ ಇರುತ್ತಂತೆ.
ಇದು ನಾಟ್ಯ ರಾಣಿ ಶಾಂತಲಾ ದೇವಿಯ ಅಪರೂಪ ಭಂಗಿ. ಬೇಲೂರು ಶಿಲಾಬಾಲಿಕೆಯರು ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಜಗತ್ ಪ್ರಸಿದ್ಧರು. ಮೂವತ್ತೆಂಟು ಹೊರಗೆ ನಾಲ್ಕು ಒಳಗಡೆ ಶಿಲಾಬಾಲಿಕೆಯರಿದ್ದಾರೆ. ಇಲ್ಲಿ ಎರಡು ಕೈಯನ್ನು ಯೂಸ್ ಮಾಡಿ ಕೂದಲಿನಲ್ಲಿ ಇರುವ ನೀರನ್ನು ಹಿಂಡುತ್ತಿರುವ ಕೇಶ ಶೃಂಗಾರಿಯನ್ನು ನೋಡಬಹುದು. ಇವರು ಗಂಧರ್ವ ಕನ್ಯೆ. ತಲೆ ಮೇಲೆ ಕಿರೀಟ, ಕೈ ತುಂಬ ಬಳೆ, ಸೊಂಟಪಟ್ಟಿ ಕಾಲ್ಚೇನು, ಹೆಚ್ಚು ಆಭರಣ ಇರುವ ಸುಂದರಿ. ಇವರು ಮಯೂರ ನರ್ತಕಿ. ಇವರ ಎಡಗೈನಲ್ಲಿ ಇರುವ ಪಕ್ಷಿ ಮುಖ ಗಿಣಿಯಂತೆ, ದೇಹ ನವಿಲಿನಂತೆ ಇದೆ. ಇದು ಶಿಲ್ಪಿಯ ಕಲ್ಪನೆ. ಇವರ ಬಲಗೈನಲ್ಲಿ ಇರುವ ಒಂದು ಕಲ್ಲಿನ ಬಳೆ ಈಗಲೂ ಕೂಡ ತಿರುಗುತ್ತಂತೆ. ಇದು ದಿನನಿತ್ಯ ಪೂಜೆ ಮಾಡುವ ಮೂಲ ದೇವರಾದ ಶ್ರೀ ಚೆನ್ನಕೇಶವ. ಈ ದೇವರನ್ನು ಕೃಷ್ಣ ಶಿಲೆಯಿಂದ ಕೆತ್ತಲಾಗಿದೆ. ಇಲ್ಲಿ ವಿಷ್ಣುವಿಗೆ ಯಾವ ರೀತಿ ಅಲಂಕಾರ ಮಾಡ್ತಾರೆ ಅಂದರೆ, ಮುಖದವರಿಗೆ ಸ್ತ್ರೀ ಅಲಂಕಾರ, ಕುತ್ತಿಗೆಯಿಂದ ಪಾದದವರೆಗೆ ಮಹಾರಾಜರ ಅಲಂಕಾರ ಮಾಡ್ತಾರೆ. ಕಾರಣ, ವಿಷ್ಣು ಮೋಹಿನಿ ಅವತಾರ ಧರಿಸಿ ರಾಕ್ಷಸ ಭಸ್ಮಾಸುರನನ್ನು ಸಂಹಾರ ಮಾಡಿದ್ರಂತೆ. ಮೊದಲು ವೇಲಾಪುರಿ ಅಂತ ಇದ್ದ ಊರು ಈಗ ಬೇಲೂರಾಯಿತು. ಚೆನ್ನಕೇಶವ ಅಂದರೆ ಸುಂದರವಾದ ವಿಷ್ಣುವಿನ ಹೆಸರು. ಗರ್ಭಗುಡಿಯ ದ್ವಾರದ ಮೇಲೆ ಎರಡು ಕಡೆ ಬಾಯಿ ತೆರೆದ ಒಂದು ವಿಶೇಷವಾದ ಪ್ರಾಣಿ ಇದೆ. ಬಾಯಿ ತೆರೆದಿರೋದು ಮೊಸಳೆ ಥರ ಇದ್ರೆ, ಆನೆ ಸೊಂಡ್ಲು, ಹಸು ಕಿವಿ, ಕೋತಿ ಕಣ್ಣು, ಹಂದಿ ದೇಹ, ಸಿಂಹದ ಪಾದ, ಹಿಂಭಾಗದಲ್ಲಿ ಅರಳಿದ ನವಿಲ್ಗರಿಗಳನ್ನು ಕಾಣಬಹುದು. ಈಗ ನಾನು ಕೂತಿರೋ ಜಾಗನ ನವರಂಗ ಪೀಠ ಎನ್ನುತ್ತಾರೆ. ಈ ಪೀಠದಲ್ಲಿ ನಾಟ್ಯರಾಣಿ ಶಾಂತಲಾದೇವಿ ಮತ್ತು ಇತರ ನರ್ತಕಿಯರು ನಾಟ್ಯ ಮಾಡಿ ದೇವರಿಗೆ ಸೇವೆ ಮಾಡ್ತಿದ್ರಂತೆ. ಇದು ಚರ್ಮದಿಂದ ಮಾಡಿದ ದೇವರ ಪಾದರಕ್ಷೆ. ಈಗ ನೀವು ನೋಡ್ತಾ ಇರುವುದು ಮರದಿಂದ ಮಾಡಿರೋ ಶೇಷವಾಹನ.
ನಾನಿವಾಗ ದೇವಸ್ಥಾನದ ಹೊರಗಡೆ ಬಂದೆ. ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕ್ತೀನಿ. ಅಲ್ಲಿ ಕಾಣಿಸುವ ಮಾಸ್ಟರ್ ಪೀಸ್ ವಿಗ್ರಹಗಳನ್ನ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಈಗ ನೀವು ನೋಡ್ತಾ ಇರೋದು ಎಂಟ್ರೆನ್ಸ್ ಈಸ್ಟ್ ಫೇಸ್. ಇದು ಎತ್ತರವಾದ ಏಕಶಿಲೆಯಲ್ಲಿ ಮಾಡಿದ ದೀಪಸ್ತಂಭ. ಪೂಜೆ ಸಮಯದಲ್ಲಿ ಇದ್ರ ಸುತ್ತ ದೀಪ ಹಚ್ಚಿಡ್ತಾರಂತೆ. ಜನರು ಸೈಂಟಿಫಿಕಲಿ ಆಗಲೇ ಎಷ್ಟು ಅಡ್ವಾನ್ಸ್ ಇದ್ರು ಅನ್ನೋದಕ್ಕೆ ಈ ಕಂಬನೇ ಸಾಕ್ಷಿ. ನೋಡಿ, ಯಾವುದೇ ಆಧಾರ ಇಲ್ಲದೆ ಈ ಕಂಬ ನಿಂತಿದೆ. ಕಂಬದ ಕೆಳಗಡೆ ಒಂದು ಗ್ಯಾಪ್ ಮಾಡಿದ್ದಾರೆ. ಎಷ್ಟೇ ಗಾಳಿ ಬಂದರೂ ಆ ಗ್ಯಾಪ್ನಲ್ಲಿ ಏರ್ ಪಾಸ್ ಆಗಿ ಕಂಬ ಒಂಚೂರು ಅಲ್ಲಾಡಲ್ವಂತೆ. ಅದೇ ರೀತಿ ದೇವಸ್ಥಾನದ ಮೇನ್ ಗೋಪುರಕ್ಕೆ ಐದು ಕಿಟಕಿ ಮಾಡಿದ್ದಾರೆ. ಎಷ್ಟೇ ಗಾಳಿ ಬಂದರೂ ಕಿಟಕಿಯಿಂದ ಏರ್ ಪಾಸ್ ಆಗಿ ಗೋಪುರಕ್ಕೆ ಏನೂ ಆಗಲ್ಲ. ಶಿಲ್ಪಿಗಳು ಈ ದೇವಸ್ಥಾನವನ್ನು ಸಂಪೂರ್ಣ ಸಾಫ್ಟ್ ಕಲ್ಲು ಅಂದ್ರೆ ಬಳಪದ ಕಲ್ಲಿನಿಂದ ಕೆತ್ತಿದ್ದಾರೆ. ದೇವಸ್ಥಾನವನ್ನು ಒಂದ್ರ ಮೇಲೆ ಒಂದು ಇಂಟರ್ಲಾಕ್ ಸಿಸ್ಟಮ್ ಮೂಲಕ ಇದನ್ನ ಜೋಡಿಸಿದ್ದಾರೆ. ಆಗಿನ ಕಾಲದಲ್ಲಿ ಇದ್ದ ಕೇವಲ ಉಳಿ ಮತ್ತೆ ಸುತ್ತಿಗೆ ಹಿಡಿದು ನೂರಾರು ಶಿಲ್ಪಿಗಳು ತನ್ನ ಕೈಚಳಕ ತೋರಿಸಿದ್ದಾರೆ. ಇವರು ಐಕಾನಿಕ್ ಐಡಲ್ ದರ್ಪಣ ಸುಂದರಿ. ಕೈಬಳೆ, ಕಾಲ್ ಚೈನು, ವಸ್ತ್ರ, ಕುತ್ತಿಗೆಗೆ ಚೈನು, ಎರಡು ಕಡೆ ದಾಸಿಯರು ಕೈಯಲ್ಲಿ ಕನ್ನಡಿ ಹಿಡಿದು ಮುಖ ನೋಡ್ಕೊಂತ ಇದ್ದಾರೆ. ಇವರು ರಾಜ ವಿಷ್ಣುವರ್ಧನ. ಅರಮನೆಯಲ್ಲಿ ಕಡಗ ಹಿಡಿದು ಕುಳಿತಿದ್ದಾರೆ. ಪಕ್ಕದಲ್ಲಿ ರಾಣಿ ಶಾಂತಲಾದೇವಿ ಮತ್ತು ಅವರ ಗುರುಗಳಾದ ಶ್ರೀ ರಾಮಾನುಜಾಚಾರ್ಯ ಇದ್ದಾರೆ. ಇದು ಗಜಪಥ ಅಂದ್ರೆ ಆನೆಗಳ ಸಾಲು. ಇಲ್ಲಿ ಒಟ್ಟು ಆರ್ನೂರ ಐವತ್ತು ಆನೆಗಳನ್ನ ನೋಡ್ಬೋದು. ವಿಶೇಷ ಏನಂದ್ರೆ ಇಲ್ಲಿ ಒಂದ್ ಆನೆ ತರ ಇನ್ನೊಂದ್ ಆನೆ ಇಲ್ಲ. ಎಷ್ಟು ಜನ ಕೆತ್ತಿದ್ದಾರೆ ನೋಡಿ. ಇಲ್ಲಿ ಆನೆಗಳು ಒಂದಕ್ಕೊಂದು ಚೇಷ್ಟೆ ಮಾಡ್ಕೊಂಡು ಎಷ್ಟು ಮಜಾ ಮಾಡ್ಕೊಂಡು ಹೋಗ್ತಾ ಇದೆ ನೋಡಿ. ಮೂರನೇ ಸಾಲಿನಲ್ಲಿ ಬರೋದು ಲತಾ ಪೆಟ್ಟಿಗೆ. ಒಳಗಡೆ ನೋಡಿ ಮ್ಯೂಸಿಷಿಯನ್ಸ್, ಡ್ಯಾನ್ಸರ್ಸ್, ದೇವರು, ಪ್ರಾಣಿ ಪಕ್ಷಿಗಳನ್ನ ಕಾಣ್ಬೋದು. ಅಬ್ಸರ್ವ್ ಮಾಡಿ ನೋಡಿ, ಒಳಗಡೆ ಗ್ಯಾಪ್ ಇದೆ. ನಮ್ಮ ಬೆಳ್ಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹಾಕ್ಬೋದು. ಶಿಲ್ಪಿಗಳು ಎಷ್ಟು ಸಮಯ ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಇಷ್ಟೊಂದು ಅದ್ಭುತವಾದ ಚಂದದ ಶಿಲ್ಪಕಲೆಯನ್ನು ಲಕ್ಷಾಂತರ ಕೋಟ್ಯಾಂತರ ಜನ ಅದಕ್ಕೆ ಕೈ ಮುಗಿದು ಅದ್ರ ಬಗ್ಗೆ ತಿಳ್ಕೊಂಡು ವಾವ್ ವಾವ್ ಅಂತ ನೋಡ್ತೀವಲ್ವಾ? ಇಂತಹ ಚಂದದ ಶಿಲ್ಪಕಲೆಗಳು ನಮ್ಮ ಕಣ್ಣಿಗೆ ಹಬ್ಬದ ವಾತಾವರಣ ಸೃಷ್ಟಿಸಲು ಕಾರಣವಾದ ಶಿಲ್ಪಿಗಳು ನೂರಾರು. ಅದರಲ್ಲಿ ಮುಖ್ಯವಾದವರು ಜಕಣಾಚಾರಿ, ದಾಸೋಜ, ನಾಗೋಜ, ಮಲ್ಲೋಜ, ಮಲ್ಲಿತಮ್ಮ, ಚಿಕ್ಕತಂಪ, ಇನ್ನೂ ಅನೇಕರಿದ್ದಾರೆ. ಇವರು ಮರ್ಕಟ ಮೋಹಿನಿ. ಒಂದು ಕೋತಿ ಇವರ ಸೀರೆ ತುದಿ ಹಿಡಿದು ಎಳಿತಾ ಇದೆ. ಅದಕ್ಕೆ ಆ ಡ್ಯಾನ್ಸರು ಕೋಪ ಹಾಸ್ಯದ ಜೊತೆಗೆ ಒಂದು ಬಳ್ಳಿ ಹಿಡಿದು ಹೊಡಿಯೋದಕ್ಕೆ ಹೋಗ್ತಾ ಇದ್ದಾರೆ. ಇದನ್ನ ನೋಡಿ ಕೋತಿ ನಗ್ತಾ ಇದೆ. ಶಿಲ್ಪಿ ಎಷ್ಟು ಬುದ್ಧಿವಂತ ಅಂದ್ರೆ ಕೋತಿ ನಗುವಾಗ ಅದ್ರ ಹಲ್ಲು ಕೂಡ ಕಾಣೋ ರೀತಿ ಕೆತ್ತಿದ್ದಾರೆ. ಇಲ್ಲೊಂದು ಶಿಲಾಬಾಲಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿ. ತಲೆ ಹತ್ರ ಹಲಸಿನ ಹಣ್ಣು ತಿನ್ನೋದಕ್ಕೆ ಒಂದು ನೊಣ ಇದೆ. ನೊಣ ತಿನ್ನೋದಕ್ಕೆ ಒಂದು ಅಲ್ಲಿ ಕಾಯ್ದು ಕುಳಿತಿದೆ. ಏನಪ್ಪ ಅರ್ಥ ಅಂದ್ರೆ ಜೀವೋ ಜೀವಸ್ಯ ಜೀವಿತಃ. ಈಗ ಬೇಟೆಯಾಡಿ ಮನೆಗೆ ಹೋಗ್ತಾ ಇರೋ ಬೇಟೆಗಾತಿನ ನೋಡ್ತಾ ಇದ್ದೀರಾ. ಕೆಳಗಡೆ ದಾಸಿ ಸತ್ತ ಜಿಂಕೆಯನ್ನು ಎತ್ಕೊಂಡಿದ್ದಾಳೆ. ಇನ್ನೊಂದ್ ಕಡೆ ದಾಸಿಗೆ ಚುಚ್ಚಿದ ಮುಳ್ಳನ್ನು ಒಂದು ಹುಡುಗ ತೆಗಿತಾ ಇದ್ದಾನೆ. ಇದು ಕೃಷ್ಣನ ಉಯ್ಯಾಲೆ ಮಂಟಪ. ಕೃಷ್ಣ ಹುಟ್ಟಿದ ದಿನದಂದು ಕೃಷ್ಣನನ್ನು ಈ ಮಂಟಪದಲ್ಲಿ ಉಯ್ಯಾಲೆ ಕಟ್ಟಿ ತೂಗುತ್ತಾರೆ. ಅದ್ರ ಪಕ್ಕದಲ್ಲಿ ವಿಜಯನಗರದ ದೊರೆ ಕೃಷ್ಣದೇವರಾಯ ಕಟ್ಟಿಸಿದ ಲಕ್ಷ್ಮೀ ಟೆಂಪಲ್. ಇನ್ನೊಂದು ಕಡೆ ಕಲ್ಯಾಣ ಮಂಟಪ ಇದೆ. ಇಲ್ಲಿ ಇನ್ನೊಂದು ಟೆಂಪಲ್ ಇದೆ ನೋಡಿ. ವಿಷ್ಣುವಿನ ಇಬ್ಬರು ಪತ್ನಿಯರಾದ ಶ್ರೀದೇವಿ ಭೂದೇವಿ ದೇವಸ್ಥಾನ, ಹಾಗೆಯೇ ಇಲ್ಲಿನ ದೇವರಾದ ಶ್ರೀ ಚೆನ್ನಕೇಶವ ದೇವರಿಗೆ ಸೌಮ್ಯನಾಯಕಿ ಮತ್ತು ರಂಗನಾಯಕಿ ಲಕ್ಷ್ಮಿ ಇದ್ದಾರೆ. ಹಾಗೆ ಕಪ್ಪೆ ಶನಿಗಾರೆಯ ದೇವಸ್ಥಾನ ಕೂಡ ಇದೆ. ಇದು ವೀರನಾರಾಯಣ ದೇವಸ್ಥಾನ. ದೊಡ್ಡ ದೇವಸ್ಥಾನ ಕಟ್ಟೋಕ್ಕಿಂತ ಮುಂಚೆ ಇದನ್ನ ಬ್ಲೂ ಪ್ರಿಂಟ್ ಮಾಡೆಲ್ ಪ್ರೋಟೋಟೈಪ್ ರೀತಿಯಲ್ಲಿ ಕಟ್ಟಿ ನೋಡಿದ್ರಂತೆ. ನಂತರ ಇವಾಗ ನೀವು ನೋಡ್ತಾ ಇರೋ ದೊಡ್ಡ ದೇವಸ್ಥಾನನ ನಿರ್ಮಾಣ ಮಾಡಿದ್ರು.
It seems like modern house ಥರನೇ ಇದೆ ನೋಡಿ. First floor, second floor, third floor with balconies. ಆಗಲೇ ಶಿಲ್ಪಿಗಳ ಕಲ್ಪನೆ ಎಷ್ಟು ಆಧುನಿಕತೆ ಇತ್ತು ಅಂತ ಗೆಸ್ ಮಾಡಿ. ಇದು ದೇವಸ್ಥಾನ ಒಳಗಡೆ ವಿಗ್ರಹ ತೊಳೆದಂತಹ ನೀರು ಆಚೆಗೆ ಬರುತ್ತಾ ಪ್ಲೇಸು. ಆಗಿನ ಕಾಲದಲ್ಲೇ ಒಂದು ಆಗಲೇ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ಮು ಟೆಕ್ನಿಕಲಿ ಶಿಲ್ಪಿಗಳಿಗೆ ಹೇಗಿತ್ತು ನೋಡಿ. ಕೆಳಗಿಂದ ನೀರು ಹರಿದು ಮುಂದೆ ಈ ಜಾಗಕ್ಕೆ ಹೋಗುತ್ತೆ. ಇವರು ಮಾಡರ್ನ್ ಗರ್ಲ್, ಹೇರ್ ಸ್ಟೈಲ್ ನೋಡಿ ಎಷ್ಟ್ ಚೆನ್ನಾಗಿದೆ. ಇವ್ರ ಜೊತೆ ಇವರು ಹುಡುಗರು ಇದ್ದಾರೆ, ಪೆಟ್ ಡಾಗ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂಚೆ ಇವ್ರ ಕೈಯಲ್ಲಿ ವ್ಯಾನಿಟಿ ಬ್ಯಾಗ್ ಇತ್ತಂತೆ, ಇವಾಗ ಕಟ್ಟಾಗಿದೆ. ತ್ರಿಶೂಲ ಡಮರು ಹಿಡಿದ ಶಿವ ಪಾರ್ವತಿ ಜೊತೆಗೆ. ಗುಡಿಯ ಸುತ್ತ ನಕ್ಷತ್ರ ರೂಪದ ಶ್ರೀಚಕ್ರ ಪೀಠದ ಮೇಲೆ ಕಟ್ಟಲಾಗಿದೆ. ಇವಾಗ ನೀವು ನೋಡ್ತಾ ಇರೋದು ಹತ್ತು ತಲೆ ರಾವಣ. ಇದು ಸಂಪೂರ್ಣ ಏಕಶಿಲೆಯಿಂದ ಕೆತ್ತಲಾಗಿದೆ. ಇವರು ವಾಲಿ. ಈಗ ವಿಷ್ಣುವಿನ ಇಪ್ಪತ್ನಾಲ್ಕು ನಾಮಾವಳಿ ಹೊತ್ತ ಶಿಲ್ಪಿಯ ಕೆತ್ತನೆ ನೋಡ್ತಾ ಇದ್ದೀರಾ. ಅದೇ ವಿಷ್ಣು, ಮಾಧವ, ಹರಿಹರ, ಮಧುಸೂದನ, ಅಚ್ಯುತ, ವಾಮನ ಅವತಾರ, ಇನ್ನೂ ಅನೇಕ. ಈಗ ನಾನು ಒಂದು ಸಣ್ಣದಾದ ಬ್ರೇಕ್ ತಗೊಂತೀನಿ. ಇಲ್ಲಿ ಒಂದು ಗಾದೆ ಮಾತಿದೆ, beluru ನೋಡಬೇಕಂದ್ರೆ ಬೇರೂರು ಬೇಕಂತೆ. ಅದು ಮಾತ್ರ ಸತ್ಯ. ಯಾಕಂದ್ರೆ ಈ ದೇವಸ್ಥಾನನ ಒಂದಿನ ನೋಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಒಂದೊಂದು ಶಿಲೆನೂ ಒಂದೊಂದು ಕತೆ ಹೇಳುತ್ತೆ. ನಾನು ಬೇರೆ ವಿಡಿಯೋ ಟೈಟ್ಲುನ ಸಂಪೂರ್ಣ ಬೇಲೂರು ದರ್ಶನ ಅಂತ ಹಾಕಿದ್ದೀನಿ. ಒಂದಿನದಲ್ಲಿ ಸಂಪೂರ್ಣ ತೋರ್ಸೋಕ್ಕಂತೂ ಸಾಧ್ಯನೇ ಇಲ್ಲ ಬಿಡಿ. ಹಿರಿಯರ ಗಾದೆ ಮಾತು ನಿಜ, belur ನೋಡ್ಬೇಕಂದ್ರೆ ಬೇರೂರ್ಲೇಬೇಕು. ಈಗ ನೀವು ನೋಡ್ತಿರುವ ಫಸ್ಟ್ ಲೈನ್ನಲ್ಲಿ ಕುದುರೆ, ಸೆಕೆಂಡ್ ಲೈನಲ್ಲಿ ಸಿಂಹ, ಮೂರನೇ ಲೈನಲ್ಲಿ ಕೆಳಗಡೆ ಆನೆ ಇದೆ. ಇದೇನು ಹೇಳುತ್ತೆ ಅಂದರೆ, ಕುದುರೆ ವೇಗವನ್ನು ಇಂಡಿಕೇಟ್ ಮಾಡಿದ್ರೆ ಸಿಂಹ ಶೌರ್ಯ ತೋರಿಸುತ್ತೆ, ಹಾಗೆ ಆನೆ ಶಕ್ತಿಯನ್ನು ತೋರಿಸುತ್ತೆ.
ಇವರು ತ್ರಿಶೂಲ ಹಿಡಿದು ಪಾಪ ಪುಣ್ಯ ತೋರಿಸುತ್ತಿರುವ ಶಿವ. ಪುಣ್ಯ ಮಾಡಿದವರನ್ನ ಸ್ವರ್ಗಕ್ಕೆ, ಪಾಪ ಮಾಡಿದವರಿಗೆ ನರಕದ ದಾರಿ ತೋರಿಸ್ತಾ ಇದ್ದಾರೆ. ಇವರು ಬ್ರಹ್ಮದೇವರು ಮತ್ತು ವರಾಹ ಸ್ವಾಮಿಯನ್ನು ಇಲ್ಲಿ ಕಾಣಬಹುದು. ಬನ್ನಿ ಇವಾಗ ಒಂದು ಮಾಸ್ಟರ್ ಪೀಸ್ ತೋರಿಸ್ತೀನಿ. ಅದೇ Ugra Narasimhaswamy. Archaeological Survey of India survey ಮಾಡಿ ಇದನ್ನ ಮಾಸ್ಟರ್ ಪೀಸ್ ಲಿಸ್ಟಲ್ಲಿ ಸೇರಿಸಿದ್ದಾರೆ. ಈ ಉಗ್ರ ನರಸಿಂಹಸ್ವಾಮಿಗೆ ಎಷ್ಟು ಕೋಪ ಇದೆ ಅಂತ ನಾನು ಹೇಳಲ್ಲ, ನೀವೇ ನೋಡಿ. ಇವಾಗ ನೀವು ನೋಡ್ತಾ ಇರೋದು ಅಷ್ಟಭುಜ ಗಣಪತಿ. ಸಾಮಾನ್ಯವಾಗಿ ಈ ಗಣಪತಿನ ನಾರ್ತ್ india, ಮಹಾರಾಷ್ಟ್ರ ಕಡೆ ನೋಡ್ತೀವಿ. ಇದಂತೂ ಅದ್ಭುತದಲ್ಲಿ ಅದ್ಭುತ. ಶಿವನು ರಾಕ್ಷಸ ಗಜಾಸುರನನ್ನು ಸಂಹಾರ ಮಾಡುತ್ತಿರುವ ದೃಶ್ಯ. ಜ್ಞಾನ ಇದ್ರೆ ಅಲ್ವಾ ವಿಜ್ಞಾನ. ನಮ್ಮ ಭಾರತೀಯರು ಎಲ್ಲದರಲ್ಲೂ ತುಂಬ ಬುದ್ಧಿಜೀವಿಗಳು ಅನ್ನೋಕ್ಕೆ ಇದೇ ಸಾಕ್ಷಿ. ಈಗ ಕಂಪ್ಯೂಟರ್ ಇದ್ರೆ ಸೈನ್ಸ್ ಅಂತೀವಿ, ಅವಾಗ ಜನರಿಗೆ ತಲೆನೇ ಕಂಪ್ಯೂಟರ್. ಬನ್ನಿ ವಿಷ್ಣುಪಾದ ತೋರಿಸ್ತೀನಿ. ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು ಅಂತ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ ಕೇಳಿ. ಅಮರಶಿಲ್ಪಿ ಜಕಣಾಚಾರಿಯವರು ತಮ್ಮ ಕಲೆಯನ್ನು ತೋರ್ಸೋಕ್ಕೋಸ್ಕರ ಹೆಂಡತಿ ಮತ್ತು ಮಕ್ಕಳನ್ನು ಬಿಟ್ಟು ಇತರ ಶಿಲ್ಪಿಗಳೊಂದಿಗೆ ಬೇರೆ ಸ್ಥಳಕ್ಕೆ ಹೊರಟೆ ಬಿಡ್ತಾರೆ. ಹೀಗೆ ಅನೇಕ ದೇವಸ್ಥಾನ ಮತ್ತು ಮೂರ್ತಿಗಳನ್ನ ನಿರ್ಮಾಣ ಮಾಡ್ತಾರೆ. ಇವರ ಶಿಲ್ಪಕಲೆಯ ಟ್ಯಾಲೆಂಟು ಹೊಯ್ಸಳರ ದೊರೆಯಾದ ವಿಷ್ಣುವರ್ಧನ್ರವರ ಕಿವಿಗೆ ಬಿದ್ದು ಜಕಣಾಚಾರಿಯವರನ್ನ ತಮ್ಮ ಪ್ರದೇಶಕ್ಕೆ welcome ಮಾಡಿ ವಿಷ್ಣುವಿನ ಮೂರ್ತಿ ಇರುವ ದೇವಸ್ಥಾನವನ್ನು ಕೆತ್ತನೆ ಮಾಡಲು ಕೇಳಿದಾಗ ಅದರ ಫಲವೇ ಈಗ ನಾವು ನೀವು ನೋಡುತ್ತಿರುವ beluru halebidu ದೇವಸ್ಥಾನ.
संत समागम करे निरंतर, जग से हो उपरा, जग से हो उपरा।
ಬ್ರಹ್ಮಾನಂದ ಪರಮ ಪದ ಪಾವೆ, ಬ್ರಹ್ಮಾನಂದ ಬ್ರಹ್ಮಾನಂದ ಪರಮ ಪದ ಪಾವೆ. ಮನ್ ಹೋವೆ ನಿಷ್ಕಾಮ ಮನವಾ, ಮನ್ ಹೋವೆ ನಿಷ್ಕಾಮ. ಭಜಲೆ ರಾಮ ನಾಮ ಸುಖ ಧಾಮ, ಭಜಲೆ ರಾಮ ನಾಮ ಸುಖ ಧಾಮ, ಭಜಲೆ ರಾಮ ನಾಮ ಸುಖ ಧಾಮ.
ಇವಾಗ ನೀವು ನೋಡ್ತಿರುವುದು ಅರ್ಜುನ ದ್ರೌಪದಿ ಸ್ವಯಂವರದ ಒಂದು ದೃಶ್ಯ. ಕೆಳಗೆ ಇಟ್ಟ ನೀರು ಅಥವಾ ಎಣ್ಣೆಯಲ್ಲಿ ಬಿಂಬ ನೋಡಿ ಮೇಲೆ ನೇತು ಹಾಕಿದ ಮೀನಿನ ಕಣ್ಣಿಗೆ ಬಾಣ ಬಿಡುವ ದೃಶ್ಯ ಅಂತೂ ಬಹಳ ಅದ್ಭುತವಾಗಿದೆ.
ಆ ಸಂತ ಸಮಾಗಮ ಸಂತ ಸಮಾಗಮ ಸಂತ ಸಮಾಗಮ ಸಂತ ಸಮಾಗಮ.
ನಾನ್ ಬೆಳಿಗ್ಗೆ ಎಂಟು ಗಂಟೆಗೆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟೆ. ಫುಲ್ಲು ದೇವಸ್ಥಾನ ಒಂದು ರೌಂಡ್ ಹಾಕೋಷ್ಟಿಗೆ ಇವಾಗ ಐದು ಗಂಟೆ ಆಗಿದೆ. ಅದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಇರುವ ವಿಗ್ರಹಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ನಾನು ನಿಮ್ಮ ಸುಪ್ರೀತ್.
ಬ್ರಹ್ಮಾನಂದ ಪರಮ ಪದ ಪಾವೆ, ಬ್ರಹ್ಮಾನಂದ.
ಅಬ್ಬಬ್ಬಬ್ಬ, ಈ ದೇವಸ್ಥಾನ ನೋಡೋಕ್ಕೆ ಒಂದಿನ ಆದ್ರೂ ಸಾಲಲ್ಲ. ಹೇಗಿತ್ತು ನಾನ್ ತೋರ್ಸಿರೋ ಈ ದೇವಸ್ಥಾನ ವಿಡಿಯೋ? Thanks for watching.
ನೋಟಕ್ಕೆಂದು ಕಾಣುವ ಕಲ್ಲಿಗೊಂದು ಕಥೆಯಿದೆ, ನಾಡಿಗಾಗಿ ಬಾಳಿದ ಸೊಲ್ಲಿಗೊಂದು ಕಥೆಯಿದೆ.
ಕಪ್ಪೆ ಚೆನ್ನಿಗರಾಯ ಎಂಬ ಹೆಸರು ಏನಪ್ಪ ವಿಶೇಷವಾಗಿದೆ ಅಂತೀರಾ? ಅದಕ್ಕೂ ಒಂದ್ ಕತೆ ಇದೆ, ಬನ್ನಿ ಹೇಳ್ತೀನಿ.